ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ನದಿಯ ದಡದಲ್ಲಿ ಹಸಿರು ಪ್ರಕೃತಿಯ ನಡುವೆ ನೆಲೆಸಿರುವ ಈ ದೇವಾಲಯ ಶಿವ ಮತ್ತು ಗಣಪತಿಯ ದಿವ್ಯ ಸಾನ್ನಿಧ್ಯದಿಂದ ಪ್ರತಿ ಭಕ್ತನ ಹೃದಯದಲ್ಲಿ ಶಾಂತಿ ಮತ್ತು ಭಕ್ತಿ ತುಂಬಿಸುವ ಪವಿತ್ರ ತಾಣವಾಗಿದೆ. ಪ್ರಾಚೀನ ಶಿಲ್ಪಕಲೆ, ಪ್ರಸಿದ್ಧ ಪ್ರಸಾದ ಹಾಗೂ ಮೌನತೆಯ ಮಡುಗಟ್ಟಿದ ವಾತಾವರಣದಿಂದ ಇದು ಭಕ್ತರ ಹೃದಯವನ್ನೇ ಸೆಳೆಯುವ ದೈವಿಕ ಕ್ಷೇತ್ರವಾಗಿದೆ ಎಂದು ಪರಿಗಣಿಸಲಾಗಿದೆ. ತನ್ನ ಆಧ್ಯಾತ್ಮಿಕ ಶಾಂತಿ, ಶಿಲ್ಪಕಲಾ ವೈಭವ ಮತ್ತು ಪ್ರಾಚೀನ ಪರಂಪರೆಯಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನವು ಕಾಸರಗೋಡು ಜಿಲ್ಲೆಯ ಮಧೂರಿನಲ್ಲಿರುವ ಹಿಂದೂ ದೇವಾಲಯವಾಗಿದೆ. ಸ್ಥಳೀಯವಾಗಿ ಇದನ್ನು ಮಧುವಾಹಿನಿ ಎಂದು ಕರೆಯಲಾಗುತ್ತದೆ. ದಂತಕಥೆಯ ಪ್ರಕಾರ ಮದಾರು ಎಂಬ ವೃದ್ಧ ಮಹಿಳೆ ಶಿವಲಿಂಗದ ಉದ್ಭವ ಮೂರ್ತಿಯನ್ನು ಕಂಡುಕೊಂಡಳು. ಆರಂಭದಲ್ಲಿ ಆಟವಾಡುತ್ತಿದ್ದಾಗ ಒಬ್ಬ ಹುಡುಗ ಗರ್ಭಗೃಹದ ದಕ್ಷಿಣ ಗೋಡೆಯ ಮೇಲೆ ಗಣಪತಿಯ ಚಿತ್ರವನ್ನು ಚಿತ್ರಿಸಿದ. ದಿನೇ ದಿನೇ ಅದು ದೊಡ್ಡದಾಗಿ ಮತ್ತು ದಪ್ಪವಾಯಿತು. ಅದರಿಂದ ಹುಡುಗ ಗಣಪತಿಯನ್ನು ದೊಡ್ಡಜ್ಜ ಅಥವಾ ದೊಡ್ಡ ಗಣೇಶ ಎಂದು ಕರೆದನು. ಕುಂಬಳೆ ಸೀಮೆ ಇತಿಹಾಸದ ಪ್ರಕಾರ ಟಿಪ್ಪು ಸುಲ್ತಾನನು ಕೊಡಗು, ತುಳುನಾಡು, ಮಲಬಾರ್ ಪ್ರದೇಶಗಳನ್ನು ಆಕ್ರಮಣ ಮಾಡಿ ಮಧೂರು ದೇವಸ್ಥಾನವನ್ನು ಕೆಡವಲು ಬರುತ್ತಾನೆ. ದೇವಸ್ಥಾನದ ಬಾವಿಯ ನೀರನ್ನು ಕುಡಿದಾಗ ತನ್ನ ಮನಸ್ಸು ಬದಲಾಗಿ ಹಿಂತಿರುಗುತ್ತಾನೆ. ಟಿಪ್ಪುವಿನ ಖಡ್ಗದ ಗುರುತು ಈಗಲೂ ಅಲ್ಲಿನ ಗೋಡೆಯ ಮೇಲಿದೆ. ದೇವಾಲಯದ ವಾಸ್ತುಶಿಲ್ಪವು ಆನೆಯ ಹಿಂಭಾಗವನ್ನು ಹೋಲುವ ಮೂರು ಹಂತದ ಗಜಪೃಷ್ಠ ಆಕಾರದಾಗಿದೆ. ಕೆಳಗಿನ ಪದರದ ಗೋಡೆಗಳು ವಿವಿಧ ಭಂಗಿಗಳಲ್ಲಿ ಗಣೇಶನ ಸಂಕೀರ್ಣವಾದ ಮರದ ಕೆತ್ತನೆಗಳನ್ನು ಹೊಂದಿವೆ. ರಾಮಾಯಣದ ದೃಶ್ಯಗಳನ್ನು ಚಿತ್ರಿಸುವ ಸುಂದರವಾದ ಮರದ ಕೆತ್ತನೆಗಳನ್ನು ಸಹ ಕಾಣಬಹುದು. ವಿಶಾಲವಾದ ಗೋಪುರಗಳು ಭಕ್ತರು ವಿಶ್ರಾಂತಿ ಪಡೆಯಲು ಮತ್ತು ಗಣಪತಿಯ ಉಪಸ್ಥಿತಿಯನ್ನು ಆನಂದಿಸಲು ಉತ್ತಮ ವಾತಾವರಣವನ್ನು ನೀಡುತ್ತವೆ. ಮಧುವಾಹಿನಿ ನದಿಯು ದೇವಸ್ಥಾನದ ಮುಂಭಾಗದಲ್ಲಿ ಹರಿಯುತ್ತದೆ. ಸುತ್ತಲೂ ಹಚ್ಚ ಹಸಿರಿದೆ. ಮಳೆಗಾಲದಲ್ಲಿ ದೇವಸ್ಥಾನದ ಒಳಭಾಗಕ್ಕೆ ನದಿಯ ನೀರು ಹರಿದು ಬರುತ್ತದೆ. ಈ ದೇವಾಲಯದ ಮುಖ್ಯ ದೇವರು ಮದನಂತೇಶ್ವರ ಎಂದು ಕರೆಯಲ್ಪಡುವ ಶಿವ, ಅಂದರೆ ಕಾಮನನ್ನು ಕೊಂದ ದೇವರು. ಮುಖ್ಯ ಗರ್ಭಗುಡಿಯಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ಸ್ಥಾಪಿಸಲಾದ ಗಣಪತಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಶ್ರೀ ಗಜಮುಖನ ಸೊಂಡಿಲು ಬಲಗಡೆಗೆ ಬಾಗಿದ್ದು ಬಲಮುರಿ ಗಣಪತಿ ಎಂದು ಪ್ರಸಿದ್ಧವಾಗಿದೆ. ಈ ರೀತಿಯ ವಿಗ್ರಹ ಬಹಳ ಅಪರೂಪ.
ಇಷ್ಟೇ ಅಲ್ಲದೆ ಕಾಶಿ ವಿಶ್ವನಾಥ, ಧರ್ಮಶಾಸ್ತ್ರ, ಸುಬ್ರಹ್ಮಣ್ಯ, ದುರ್ಗಾಪರಮೇಶ್ವರಿ, ವೀರಭದ್ರ ಮತ್ತು ಗುಳಿಕ ಈ ದೇವಾಲಯದ ಉಪದೇವತೆಗಳು. ಮುಖ್ಯ ಗರ್ಭಗುಡಿಯೊಳಗೆ ಪಾರ್ವತಿ ದೇವಿಯ ಉಪಸ್ಥಿತಿಯೂ ಇದೆ. ಇದು ಪ್ರಾಚೀನ ತುಳುನಾಡಿನ ಆರು ಗಣಪತಿ ದೇವಾಲಯಗಳಲ್ಲಿ ಒಂದಾಗಿದೆ. ಉಳಿದ ಐದು ಮಂಗಳೂರಿನ ಶರಾವು ಮಹಾಗಣಪತಿ, ಆನೆಗುಡ್ಡೆಯಲ್ಲಿ ಮಹಾಗಣಪತಿ, ಅಟ್ಟಿಯಂಗಡಿಯಲ್ಲಿ ಸಿದ್ಧಿವಿನಾಯಕ, ಇಡಗುಂಜಿಯಲ್ಲಿ ದ್ವಿಭುಜ ಗಣಪತಿ ಮತ್ತು ಗೋಕರ್ಣದ ಮಹಾಗಣಪತಿ. ಭಕ್ತರು ಸಾಮಾನ್ಯವಾಗಿ ಮಹಾಗಣಪತಿಗೆ ಉದಯಷ್ಟಮನ ರೂಪದಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಮಧೂರಿನ ಪ್ರಸಿದ್ಧ ಪ್ರಸಾದವಾದ ಅಪ್ಪ ಬಹಳ ರುಚಿಕರವಾದ ಖಾದ್ಯವಾಗಿದೆ. ಇದನ್ನು ಪ್ರತಿದಿನ ತಯಾರಿಸಲಾಗುತ್ತದೆ. ವಿಶೇಷ ಪೂಜೆಗಳಲ್ಲಿ ಸಹಸ್ರಪ್ಪ ಬಹಳ ಪ್ರಮುಖವಾಗಿದೆ. ಇದು ಸಾವಿರ ಅಪ್ಪಗಳನ್ನು ಅರ್ಪಿಸುವುದನ್ನು ಒಳಗೊಂಡಿರುತ್ತದೆ. ಈ ದೇವಾಲಯದ ಮತ್ತೊಂದು ವಿಶೇಷ ಪೂಜೆ ಎಂದರೆ ಮೂಡಪ್ಪಂ ಸೇವೆ. ಇದರಲ್ಲಿ ಮಹಾಗಣಪತಿ ಪ್ರತಿಮೆಯನ್ನು ಅಪ್ಪದಿಂದ ಮುಚ್ಚಲಾಗುತ್ತದೆ. ಈ ದೇವಾಲಯವು ಬೆಳಿಗ್ಗೆ ಐದು ಗಂಟೆಯಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಮತ್ತು ಸಂಜೆ ಐದು ಮೂವತ್ತರಿಂದ ರಾತ್ರಿ ಎಂಟು ಗಂಟೆಯವರೆಗೆ ತೆರೆದಿರುತ್ತದೆ. ಈ ದೇವಾಲಯವು ಕಾಸರಗೋಡು ನಗರದಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿದ್ದು, ಬಸ್ ನಿಲ್ದಾಣದಿಂದ ಪ್ರತಿ ಐದು ನಿಮಿಷಕ್ಕೆ ಬಸ್ ಸೌಲಭ್ಯವಿದೆ. ಬ್ರಹ್ಮಕಲಶೋತ್ಸವವು ಹಿಂದೂ ದೇವಾಲಯಗಳಲ್ಲಿ ನಡೆಯುವ ಪ್ರಮುಖ ಧಾರ್ಮಿಕ ಉತ್ಸವವಾಗಿದೆ. ಇದನ್ನು ಸಾಮಾನ್ಯವಾಗಿ ದೇವಾಲಯದ ಪುನಃ ಪ್ರತಿಷ್ಠಾಪನೆ ಅಥವಾ ಪುನರ್ಜೀರ್ಣೋದ್ಧಾರದ ಸಂದರ್ಭದಲ್ಲಿ ಆಚರಿಸಲಾಗುತ್ತದೆ. ಈ ಉತ್ಸವದಲ್ಲಿ ವಿಶೇಷವಾಗಿ ಪೂಜಿತವಾದ ಕಲಶಗಳಿಂದ ದೇವರ ವಿಗ್ರಹಕ್ಕೆ ಅಭಿಷೇಕ ಮಾಡಲಾಗುತ್ತದೆ. ಇದರಿಂದ ದೇವಾಲಯದ ಆಧ್ಯಾತ್ಮಿಕ ಶಕ್ತಿ ಪುನಃ ಸ್ಥಾಪಿತವಾಗುತ್ತದೆ ಎಂದು ನಂಬಿಕೆಯಿದೆ. ಇತ್ತೀಚೆಗೆ ಕೇರಳದ ಕಾಸರಗೋಡು ಜಿಲ್ಲೆಯ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವವು ಮಾರ್ಚ್ ಇಪ್ಪತ್ತೇಳರಿಂದ ಏಪ್ರಿಲ್ ಏಳರವರೆಗೆ ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಪೂಜೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು. ಈ ರೀತಿ ನದಿಯ ದಡದಲ್ಲಿ ನೆಲೆಸಿರುವ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ಭಕ್ತನಿಗೆ ಭಕ್ತಿಭಾವ ಮತ್ತು ದೇವದರ್ಶನದ ದಿವ್ಯ ಅನುಭವ ನೀಡುವ ಪವಿತ್ರ ತಾಣವಾಗಿದ್ದು, ಜೀವನದಲ್ಲಿ ಸದಾ ನೆನಪಾಗುವ ಆಧ್ಯಾತ್ಮಿಕ ಪಯಣದ ಅವಿಭಾಜ್ಯ ಭಾಗವಾಗಿರುತ್ತದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.